ಎಷ್ಟೊತ್ತು ಮಾಡಾಕತ್ತಾನೋ ಮಾರಾಯ ಇವ. ಫೋನ್ ನಾ ತಗೊಳಕತ್ತೇನೋ ಇವ್ ತಗೊಳಕತ್ತಾನೋ ಒಂದು ಗೊತ್ತಾಗಲ್ತಪ್ಪ. ಬೆಳಿಗ್ಗೆ ಬೆಳಿಗ್ಗೆ ಕರಿಸಿ ಕುಂದ್ರಿಸಿ ಬಿಟ್ಟಾನ ಇಲ್ಲಿ. ಹಾಂ, ನನ್ನ ಹೆಸ್ರ ಮ್ಯಾಗ ತಗೋತಾನಂತ ಮತ್ತೆ ಅದೊಂದು ಟೆನ್ಷನ್ ಹತ್ತಿ ಬಿಟ್ಟೈತೆ ನನಗೆ. ನನ್ನ ಹೆಸ್ರ ಮ್ಯಾಗ ತೊಗೊಂಡ್ರೆ ಏನು ಆಕೇತೋ ಏನು.
ಯಪ್ಪ ದೇವ್ರ ನಮಸ್ಕಾರಪ್ಪ. ಹೊಸ ಫೋನ್ ತೊಗೊಳಕ್ ಹೊಂಟೇನಪ್ಪ ಇವತ್ತ. ಎಲ್ಲ ಚಲೋ ತಮಗೆ ಆಗ್ಲಿಪ್ಪ, ಎಲ್ಲಾರ್ಗೂ ಒಳ್ಳೇದು ಮಾಡಪ್ಪ. ಆದ್ರೆ ನನ್ನಿಂದನ ಶುರು ಮಾಡಪ್ಪ, ಬರ್ತೇನಿ.
ಅವನೇ ನನ್ನವನೇ ಪ್ರೀತಿಸುವಂದವನೇ ಕೈ ತೊಳೆದು.
ಕವಿತಾ.
ಹಾಂ ರೀ.
ಹೋಗಿ ಬರ್ತೇನೆ ತಗೋ ನಾನು.
ಹೋಗಿ ಬರ್ತೀರಿ?
ಆಯ್ತು.
ಹೋಗಿ ಬರ್ರಿ, ಚಲೋ ಫೋನ್ ತೊಗೊಂಬರ್ರಿ.
ಆಯ್ತ, ನೀ ಏನು ತಲೆ ಕೆಡ್ಸ್ಕೋಬೇಡ, ಚಲೋ ಫೋನ ತೊಗೊಂಬರ್ತೇನಿ. ನನ್ನ ದೋಸ್ತು ಬರಾಕತ್ತ ನನ್ ಕೂಡ. ಯಾವ ಫೋನ್ ತೊಗೊಂಡ್ರೆ ಚಲೋ, ಯಾವ ಫೋನ್ ಚಲೋ ಇರ್ತೈತಿ ಎಲ್ಲ ಅವ್ನ್ ಗೊತ್ತೈತಿ, ಅವ ಕೊಡಸ್ತಾನ ನನಗೆ.
ಹೌದ್ರಿ, ಅವರು ಬರಾತಾರ್ರಿ?
ಹಾ.
ಕರಿಬೇಕಿಲ್ರಿ, ಹೊರಗ ಕುಂದ್ರಸಿರಲ್ರಿ.
ಸುಮ್ ಕುಂದರ, ಮತ್ತೆ ಒಳಗೆ ಕರೆದ್ರ ಚಾ ಮಾಡ್ಕೊಡುದಾಕೈತಿ. ಮನ್ಯಾಗ ಹಾಲಿಲ್ಲ, ಮತ್ತೆ 25 ರೂಪಾಯಿ ಹಾಲಿಗೆ ಕೊಡ್ಬೇಕಲ್ಲೇ.
ಹೌದಲ್ರಿ, ಅದು ಕರೆನಾ?
ಹ್ಞೂ ಮತ್ತೆ.
ಆದ್ರೂ ಪಾಪ ಅವ್ರ ಹೆಸರ ಮೇಲೆ ಕೊಡ್ಸಾಕತ್ತಿದ್ರಲ್ರಿ ನಿಮ್ಗೆ, ಅದಕ್ಕೆ ಅಂದೆ.
ಹೆಸರ ಮೇಲೆ ಕೊಡ್ಸಾಕತ್ತಾನ ಬಿಡ, ಆದ್ರೆ ನಿನಗೆ ಕೆಲಸ ಆಕೈತಿಲ್ಲೋ, ಚಾ ಮಾಡ್ಕೊಡಾಕ ನಿನಗೆ ಕೆಲಸ ಆಕೈತಿಲ್ಲೋ ಪಾಪ.
ಹೌದ್ರಿ.
ನನ್ನ ಹೆಂಡತಿಗೆ ಯಾಕೆ ಕೆಲಸ ಮಾಡಿಸೋದಪ್ಪ ಅಂತೇಳಿ ನಾ ಕರೀಲಿಲ್ಲ ಅವ್ನ ಒಳಗೆ.
ಹ್ಞೂ.
ಅಲ್ಲೇ ಹೊರಗೆ ಹೋಟೆಲ್ನಾಗ ಕುಡಿತೇವೆ ನಾವು.
ಹಾಂ ರೀ.
ಆಯ್ತು, ನಾ ಹೋಗಿ ಬರ್ತೇನೆ.
ಚಲೋ ಫೋನ್ ತೊಗೊಂಬರ್ಬೇಕ್ರಿ ಮತ್ತೆ.
ಚಲೋ ಫೋನ ತೊಗೊಂಬರ್ತೇನೆ.
ಹಾಂ, ಯಾಕಂದ್ರೆ ಲೋನ್ ಮಾಡಿಸಿ ತೊಗೊಂಬರಾಕತ್ರಿ. ಮನೆಗೆ ಬಂದ್ಮೇಲೆ ಇದು ಹಂಗೈತಿ ಹಿಂಗೈತಿ ಇಂಥ ಫೋನ್ ತೊಗೊಂಬಂದೆ ಅಂತಂದು ಒದ್ರಾಡ್ಕೊಂಡು ನಿಲ್ಲಕ್ ಹೋಗ್ಬೇಡ್ರಿ. ಚಲೋ ತರ್ಬೇಕ್ರಿ.
ನಾನು ಶಾಣ್ಯಾನ ಅದೇನಿ, ನಿನ್ನಂಗೇನು ಹುಚ್ಚಿಲ್ಲ ನಾನು. ತಗೊಳ್ಳು ಒಂದೇ ಸಲ ತಗೋತೇನೆ ನಾ ಫೋನ್. ಅದಕ್ಕೆ 10 ಸಲ ನೋಡಿ ಹೆಂಗೈತಿ ಚಲೋ ಐತಿಲ್ಲೋ ಅಂತೇಳಿ ಎಲ್ಲ ನೋಡೇ ತೊಗೊಂಬರ್ತೇನಿ.
ಅಂದ್ರೆ ನಿಮ್ಮ ಪ್ರಕಾರ ನಾ ಹುಚ್ಚಿರಿ?
ಇಲ್ಲ, ನೀ ನನಗಿಂತ ಶಾಣೆ ಅದಿ.
ಹಾಂ, ಮತ್ತು ಈಗ ನೀವ ಅಂದ್ರಲ್ರಿ ನಿನ್ನಂಗೆ ಹುಚ್ಚಿಲ್ಲ ಅಂತೇಳಿ.
ಹಂಗ ಅಂತಿರ್ತೇನೆ, ಸಿಟ್ಟಿನ್ಯಾಗ ಮಾತು ಬರ್ತಿರ್ತಾವು. ಈಗ ತಲೆ ಕೆಡ್ಸಬೇಡ, ಚಲೋ ಫೋನ ತೊಗೊಂಬರ್ತೇನೆ.
ಹ್ಞೂ, ಚಲೋ ತೊಗೊಂಬರ್ರಿ.
ಆದ್ರೆ ಕೇಳಿಲಿ, ನಾ ಹೊಸ ಫೋನ್ ತೊಗೊಂಡ್ಮೇಲೆ ಈ ಸಣ್ಣ ಫೋನ್ ನಿನಗ ಕೊಡುದು ನಾ.
ಹಾಂ ರೀ. ಹಾಂ, ನನಗ ಕೊಡ್ತೀರಿ?
ಗಿಫ್ಟ್ ನಿನಗೆ.
ಯಪ್ಪ, ಅದ ಪ್ಲ್ಯಾನ್ಯಾಗ ನಿಮಗೆ ಫೋನ್ ತಗೋರಿ ಫೋನ್ ತಗೋರಿ ಅಂತ ಒತ್ತಾಯ ಮಾಡತ್ತಿದ್ದೆ ನಾ.
ಗೊತ್ತಾತ್ ನನಗೆ, ಅದಕ್ಕೆ ಉಪ್ಸಾಕತ್ತೀನಿ. 2 ದಿನ ಆತ ಅದಕ್ಕೆ ಉಪ್ಸಾಕತ್ತಿದ್ದಿ, ಫೋನ್ ತಗೋರಿ ಹೊಸ ಫೋನ್ ತಗೋರಿ, ಇದೇನು ಡಗ್ಗೋಟ ಫೋನ್ ಯೂಸ್ ಮಾಡ್ತೀರ ಅಂತೇಳಿ. ಅಂದ್ರೆ ನಾವು ಹೊಸ ತಗೊಂಡ್ಮೇಲೆ ಹಳೆ ನಿನಗೆ ಬರ್ತೈತಲ್ಲ.
ಹಾಂ ರೀ, ಮತ್ತು ನನಗೂ ಫೋನ್ ಇಲ್ಲಲ್ರಿ, ನಮ್ಮ ಅವ್ರ ಜೊತೆ ಅದು ಮಾತಾಡ್ಬೇಕಾಕತಿ.
ಅದ ಈ ಫೋನ್ ಕೊಟ್ಟ 24 ತಾಸ ಹಲೋ ಅವ್ವ ಹಲೋ ಅವ್ವ ಅಂತೇಳಿ ಕುಂತಿ ಅಂದ್ರೆ ಹೊಡೆದ ಬಿಡೋಣ ಮತ್ತೆ ಫೋನ.
ಇಲ್ರಿ, ಹಂಗೇನಿಲ್ಲ, ಅಷ್ಟೇ ಆರಾಮದಿರೇನ್ರಿ ಉಂಡ ಅಷ್ಟೇ ಕೇಳ್ತೇನೆ ರೀ.
ಹ್ಞೂ ಆಯ್ತು, ಹೋಗಿ ಬರ್ತೇನೆ.
ಹೋಗಿ ಬರ್ರಿ, ಜಲ್ದಿ ಬರ್ರಿ. ಹಾಂ,
I love you.
ಎಲ್ಲ ಬಿಟ್ಟು ರೀ.
ಆಯ್ತು, ಬರ್ತೇನೆ.
ಹ್ಞೂ, ಜಲ್ದಿ ಬರ್ರಿ.
ಹ್ಞೂ ಆಯ್ತು.
ದೋಸ್ತ ನಡಿಲೆ,
ಎಷ್ಟೊತ್ಲೇ ದೋಸ್ತ?
ಜಳಕ ಮಾಡಿ ಬರಾಕ್ ಲೇಟ್ ಆತ್ ತಗೋಲಿ. ತಾ ಗಾಡಿ ಚಾಯ್ತಾ.
ದೋಸ್ತ, ನನಗೆ ಹೆದರಿಕೆ ಆಗಾಕತ್ತೈತ್ಲಿ.
ಎದಕ್ ಲೇಪ?
ಅದ ನನ್ನ ಹೆಸರು ಮ್ಯಾಗ ಫೋನ್ ತೊಗೊಂಡ ನೀ ಲೋನ್ ತುಂಬಲಿಲ್ಲ ಅಂದ್ರೆ ಬ್ಯಾಂಕ್ನವ್ರ ಫೈನ್ ಪೆನಾಲ್ಟಿ ಅಂತ ಹೇಳಿ ಗುಮ್ತಾರ್ಲೆ ನನಗೆ.
ಅಂದ್ರ ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ?
ನಂಬಿಕೆ ಏನೈತೆ ಬಿಡ್ಲಿಯಪ್ಪ, ಮತ್ತೆ ಹೆದರಿಕೆ ಇರ್ತೈತಲ್ಲ.
ಅಲ್ಲೇ ಮ್ಯಾಗಿನ ಮಾತಿಗೆ ಹೇಳಾಕ್ ಹೋಗ್ಬೇಡ ನಂಬಿಕೆ ಐತೆ ಅಂತೇಳಿ. ಅಲ್ಲ, ನಂಬಿಕೆ ಇಲ್ಲ ಅಂತೇಳಿ ಕುಲ್ಲ ಕುಲ್ಲ ಹೇಳ್ಬಿಡು, ಫೋನ್ ತಗೊಳುದಿಲ್ಲ. ಅಲ್ಲೇ ನನ್ನ ಬ್ಯಾಂಕ್ ಪಾಸ್ಬುಕ್ ಇಲ್ಲ ಅಂತೇಳಿ ನಿನ್ನ ಹೆಸರು ಮೇಲೆ ತಗೊಳಕತ್ತೇನ. ಅಲ್ಲೇ ಕಾಂಜಿ ಪಿಂಜಿ 2000 ರೂಪಾಯಿ ಕಟ್ಟಕ್ಕಾಗೋದಿಲ್ಲ ನನಗೆ.
ಆದರೂ ಹೆದರಿಕೆ ಇರ್ತೈತಲ್ಲಿಪ್ಪ, ಬ್ಯಾಂಕ್ನವ್ರು ಎತ್ತ ಬೇಕಂತ ಮಾತಾಡ್ತಾರ ಅದಕ್ಕೆ.
ನಿನಗೆ ಹೊಟ್ಟಿ ಕಿಚ್ಚೈತಿಲೇ, ನನಗೆ ಗೊತ್ತೈತಿ. ನಮ್ಮ ದೋಸ್ತ್ ಎಲ್ಲಿ ಫೋನ್ ತೊಗೊಂಡ ಮ್ಯಾಲೆ ಏರ್ತಾನಪ್ಪ ಇವ, ಫೋನ್ ತಗೋತಾನ, ಆಮೇಲೆ ಗಾಡಿ ತಗೋತಾನ, ಆಮೇಲೆ ಫ್ರಿಜ್ ತಗೋತಾನ, ಹಿಂಗೆ ಎಲ್ಲ ತೊಗೊಂಡು ಹೋಗ್ತಾನ. ನಾ ಏನು ಮುಂದೆ ಬರೆಯಾಕತ್ತಿಲ್ಲ ಅಂತೇಳಿ ನಿನ್ಗೆ ಹೊಟ್ಟಿ ಸಂಕಟ, ಹೌದಿಲ್ಲ? ಹೌದು ತೋಲೆ ದೋಸ್ತ, ಫೋನ್ ಕೊಡ್ಸುದಿಲ್ಲ ನಾ. ಬ್ಯಾಡ ತೋಲೆ, ಬ್ಯಾಡ, ಫೋನ್ ಗಿನ್ ಬೇಡ, ಬ್ಯಾರೆದವ್ರ ಹೆಸರ ಮೇಲೆ ತಗೋತೀನಿ, ಬ್ಯಾಡಪ್ಪ ಬ್ಯಾಡ್ಲೆ.
ಏ ದೋಸ್ತ, ಹಂಗೆ ತಿಳ್ಕೊಬ್ಯಾಡ್ಲಿ ದೋಸ್ತ.
10 ವರ್ಷದ ದೋಸ್ತಿಲ್ಲೇ ನಮ್ದು. ಹಾ, ನಂಬಿಕೆ ಇಲ್ಲ ಅಂದ್ರೆ ಬ್ಯಾಡ ದೋಸ್ತ, ನಿನ್ನ ಹೆಸರ ಮೇಲೆ ಫೋನ್ ಗಿನ್ ಏನು ಬೇಡ, ಸುಮ್ಮನೆ ಹೋ ನಡಿ ಇಲ್ಲಿಂತ್ರ ಮನಿಗೆ ನಡಿ.
ಹಂಗಲ್ಲ ದೋಸ್ತ, ರೊಕ್ಕದ ವಿಷಯ ಒಳಗೆ ದೋಸ್ತಿ ಮುಖ ಕೆಡ್ತಾವಲ್ಲಿ, ಅದಕ್ಕಲಿ.
ಅಲ್ಲಿ ಹಂಗೆ ನೋಡಿದ್ರ ತಿಂಗಳಕ್ಕೆ 4-5 ಸಾವಿರ ರೂಪಾಯಿ ಗುಟ್ಕಾ ತಿಂದು ಉಗುಳ್ತೇವೆ, ಫಾಲ್ತೂನ್ಯಾಗ ಖರ್ಚಾಗ್ತಿರ್ತಾವ ರೊಕ್ಕ. ತಿಂಗಳಕ್ಕೆ 2000 ರೂಪಾಯಿ ಕಟ್ಟಾಕ ಆಗುದಿಲ್ಲ ನನಗೆ.
ಕಟ್ಲಿಲ್ಲ ಅಂದ್ರೆ ಮತ್ತೆ ಬ್ಯಾಂಕ್ನವ್ರು ಇದು ಮಾಡ್ತಾರಂತ್ಲಿ, ಹೆದರ್ಕಿಲಿ ಅಷ್ಟ.
ಬ್ಯಾಡ್ಲೇ ದೋಸ್ತ, ನಿನ್ನ ಹೆಸರ ಮೇಲೆ ಫೋನು ಬೇಡ, ಏನು ಬೇಡ, ನಿನ್ನ ದೋಸ್ತಿನೂ ಬೇಡ, ಏನು ಬೇಡ, ನಡಿ ಇಲ್ಲಿತ್ರ ನಡಿಲೇ, ನಿನ್ನ ಮುಖ ತೋರ್ಸಾಕ ಹೋಗ್ಬೇಡ, ನಡಿ ಇಲ್ಲಿಂತ್ರ.
ಆಯ್ತು ದೋಸ್ತ, ನಂಬಿಕೆ ಐತಿ, ಕೊಡಸ್ತೇನೆ ನಡಿಪ.
ನಂಬಿಕೆ ಐತಿಲ್ಲೋ?
ಹಾಂ, ನಂಬಿಕೆ ಐತಿ.
ನನಗೆ ಗೊತ್ತಿತ್ಲೇ, ನನ್ನ ಮೇಲೆ ನಿನಗೆ ನಂಬಿಕೆ ಐತೆ ಅಂತೇಳಿ ನನಗೆ ಗೊತ್ತಿತ್ತ. ಆದ್ರೆ ನಾವು ಬ್ಯಾರೆ ಬೇರೆ ಇರ್ಬೋದು, ದೋಸ್ತ್ ಇರ್ಬೋದು ನಾವು, ಆದ್ರೆ ನಮ್ದು ರಕ್ತ ಒಂದೇ ಐತಿ.
ನಮ್ಮಪ್ಪ ನಿಮ್ಮಪ್ಪ ಒಂದೇನ್ಲಿ ಮತ್ತೆ?
ಹಂಗಲ್ಲೇ ಭುಸಡಿಕೆ, ದೋಸ್ತಿ ಒಳಗನ್ನಾಕತ್ತೇನ.
ಮತ್ತೆ? ಹಾಂ ಹಾಂ ಹಾಂ.
ಕೆಂಪ ಐತಿಲ್ವ?
ಹ್ಞೂ, ನಡಿ ನಡಿ.
ಅಂಕಲ್ ರೀ, ಅಂಕಲ್.
ಏನಪ್ಪಿ?
ಅಂಟಿ, ಅಂಕಲ್ ಎಲ್ಲ ರೀ?
ಏ ಭಾಡೆ, ಅಂಟೆ ಅನ್ಬೇಡ, ಅಕ್ಕ ಅನ್ನ.
ಅಕ್ಕ, ಅಂಕಲ್ ಎಲ್ಲ ರೀ?
ಹೊರಗೆ ಹೋಗ್ಯಾರ ಅವ್ರು. ಯಾಕ?
ಇಲ್ರಿ, ಅವ್ರು ಮನ್ನಿಂತ್ರ ಆತ್ರಿ, 10 ರೂಪಾಯಿ ತೊಗೊಂಡಾರಿ, ಕೇಳಾಕತ್ತೀನಿ ರೀ, ಕೊಡವಲ್ರಿ ಅವ್ರು.
10 ರೂಪಾಯಿ ಇಸ್ಕೊಂಡಾರ ಅವ್ರು ನಿನ್ನ ಹತ್ರ?
ಹಾಂ ರೀ.
ಸಂಜೆ ಮುಂದೆ ಬರ್ತಾರ ತಗೋಪ, ಸಂಜೆ ಮುಂದೆ ಬಾ, ಕೊಟ್ಟು ಕಳಿಸ್ತೈತಿ.
ಹಾಂ ರೀ, ಸ್ವಲ್ಪ ಲಘುನ ಕೊಡಂತ ಹೇಳ್ರಿ.
ಹಾ, ಹೇಳ್ತೇನೆ ತಗೋಪ.
ದೋಸ್ತ, ತಿಂಗಳ ತಿಂಗಳ ಬರ್ಬರಿ ತುಂಬ್ತಿಲ್ಪ ರೊಕ್ಕ ಮತ್ತ.
ತುಂಬತೇನ್ಲಿ, ಯಾಕೆ ತಲಿ ತಿನ್ನಾಕತ್ತಿಲ್ಲ? 2000 ರೂಪಾಯಿ ತುಂಬಾಕ ಆಗುದಿಲ್ಲ ತಿಂಗಳ ನನಗೆ.
ನಡಿ.
ಹಾಂ, ತಗೋಲ, ಬ್ಯಾಡ ಬ್ಯಾಡ ತಗೋಲೆ. ಏ ಬಾಲೆ ಬಾಲೆ.
ಬಾ.
ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ ರೀ.
ಯಾವ್ದು ಬೇಕಿತ್ರಿ ಫೋನ?
ತೋರಿಸ್ರಿ ಅಣ್ಣ, ಫೋನ್ ತೋರಿಸ್ರಿ.
ನಿಮ್ಮ ಬಜೆಟ್ ಎಷ್ಟು ಐತ್ರಿ?
ಬಜೆಟ್ 15,000 ರೂಪಾಯಿ ಒಳಗೆ ತೋರಿಸ್ರಿ ನಮಗೆ.
ಏನು ಕೆಲಸ ಮಾಡ್ತೀರಿ ನೀವು?
ಕೆಲಸ ತೊಗೊಂಡು ಏನು ಮಾಡಾರ್ರಿ ನೀವು?
ಹೇಳ್ರಿ, ನಾ ಹೇಳ್ತೇನೆ.
ಗೌಂಡಿ ಕೆಲಸ ಮಾಡ್ತೀವಿ ರೀ.
ಅನ್ನಾರ 15,000 ರೂಪಾಯಿ ಫೋನ್ ತೊಗೋಬೇಡ್ರಿ, ನಿಮ್ಮ ಕಡೆ ತಡಂಗಿಲ್ಲ. ಹೊಸ ಒಂದು ಫೋನ್ ಬಂದೈತಿ, 28,000 ರೂಪಾಯಿ ತೊಗೊಂಬಿಡ್ರಿ, ಚಲೋ ಐತಿ.
28,000 ಬ್ಯಾಡ್ರಿ, ನಾ ಸಾಯು ಮಠ ಲೋನ್ ತುಂಬುದಾಕೈತೆ ಮತ್ತೆ, ಅದಕ್ಕೆ 15,000 ರೂಪಾಯಿ ತೋರಿಸ್ರಿ.
ಬ್ಯಾಡ್ರಿ, ನಾನು ನನ್ನ ಮಾತು ಕೇಳ್ರಿ, ಫಸ್ಟ್ ಕ್ಲಾಸ್ ಫೋನ್ ಐತಿ, ಕೊಡ್ತೇನೆ ತೊಗೊಂಡೋಗ್ರಿ ಸುಮ್ಮನೆ.
ಬ್ಯಾಡ್ರಿ ಅಣ್ಣ, ಬ್ಯಾಡ ಅನ್ನಕತ್ತೇನು ಇಲ್ರಿ ನಾ.
ಹೊಸ ಬಂದೈತ್ರಿ, ತಗೋರಿ ಇದೆ. ತಗೋರಿ ಅಣ್ಣ, ಚಲೋ ಐತಿ.
15,000 ರೂಪಾಯಿ ಒಳಗೆ ತೋರಿಸ್ರಿ.
15,000 ರೂಪಾಯಿ ಒಳಗೆ ಇಲ್ರಿ.
ತೋರಿಸ್ರಿ, ಇರ್ತಾವ ತೋರಿಸ್ರಿ.
ಹಾಂ, ಇದು 15,000 ರೂಪಾಯಿ ಐತ್ರಿ, ಇದು 16,000 ರೀ, ಇದೊಂದು 21,000 ನೋಡ್ರಿ, ಇದು 18,000 ನೋಡ್ರಿ.
ಹ್ಞೂ ದೋಸ್ತ, ಯಾವ್ದು ತಗೊಳ್ಳು?
ನಿನಗೆ ಯಾವ್ದು ಚಲೋ ಅನ್ಸೈತೆ ನೋಡ, ಅದು ತಗೋ. ಮಾತ್ರ ಲೋನ್ ಕಂಟಿನ್ಯೂ ತುಂಬ.
ತುಂಬ್ತೇನ್ಲಿ ದೋಸ್ತ, ತುಂಬ್ತೇನೆ ಅನ್ನಕತ್ತೇನು ಇಲ್ಲೋ? ಹಾಂ, ಹಿಂಗ್ಯಾಕೆ ಮಾಡಾಕತ್ತಿಲ್ಲ? ಕಾಂಜಿ ಪಿಂಜಿ 2000 ರೂಪಾಯಿ ತುಂಬಾಕಾಗುದಿಲ್ಲ ನನಗೆ. ಹೇಳಿ ಯಾವ್ದು ತಗೊಳ್ಳೋನು, ನನಗೆ ಗೊತ್ತಾಗುದಿಲ್ಲ ಅಂತ ಹೇಳಿ ನೀನು ಕರ್ಕೊಂಬಂದೇನಿಲ್ಲೋ.
ಸ್ಯಾಮ್ಸಂಗ್ ತಗೋಲಿ, ಚಲೋ ಬರ್ತೈತಿ.
ಹಾಂ, ತೋರಿಸ್ರಿ.
ಏನ್ರಿ
ಸ್ಯಾಮ್ಸಂಗ್.
ಸ್ಯಾಮ್ಸಂಗ್ ಅಂತ ನೋಡ್ರಿ, ತೋರಿಸ್ರಿ.
ಅಣ್ಣಾರ? ಸ್ಯಾಮ್ಸಂಗ್ ಬ್ಯಾಡ್ರಿ, ಅದು ಚಲೋ ಬರಂಗಿಲ್ಲ. ನಾ ಬೇರೆ ಫೋನ್ ತೋರಿಸ್ತೀನಿ, ಅದು ತೊಗೊಂಡೋಗ್ರಿ.
ನಾವು ಯಾವ್ದು ಹೇಳಾಕತ್ತೇವ ತೋರಿಸ್ರಿ.
ಮೇರೆ ಬಾತ್ ಸುನೋ ಜಿ, वो अच्छा नहीं आता
ದಿಕಾರಿ ಮತ್ತೆ ಯಾವ ಹುಡ್ರು ದಿಕಾವಾ ಇವ್ ಹೇಳಾಕತ್ತಾನಿಲ್ಲ ನಮ್ಮ ದೋಸ್ತ.
ನಕ್ಕೋ ಜಿ.
ತೋರ್ಸು.
ಏ ನಿಂಗೆ ಆ ಸ್ಯಾಮ್ಸಂಗ್ ಫೋನ್ ಕೊಡಪ್ಪ ಇಲ್ಲಿ. ತಗೋರಿ, ಇದು ಸ್ಯಾಮ್ಸಂಗ್ ನೋಡ್ರಿ,
ಬ್ಯಾರೆ ಕಲರ್ ಇಲ್ರಿ,
ತಗೋರಿ, ಚಲೋ ಐತಿ.
ಬ್ಯಾರೆ ಕಲರ್ ತೋರಿಸು, ರಾಡಿ ಹಾಕೇತದ.
ಬ್ಯಾರೆ ಪೀಸ್ ತೋರಿಸ್ರಿ.
ಬೇರೆ ಪೀಸ್ ತೊಗೊಂಬಪ್ಪ ಇಲ್ಲಿ ಸ್ಯಾಮ್ಸಂಗ್. ಇದು ನೋಡ್ರಿ, ಲೇಟೆಸ್ಟ್ ಮಾಡಲ್ ಐತಿ ನೋಡ್ರಿ, ಇದು ನೋಡ್ರಿ.
ಇದ್ರಿ.
ಹಾಂ, ಮಸ್ತ್ ಐತಿ ನೋಡ್ರಿ.
ಕಲರು ಚಂದ ಐತಿ ನೋಡ್ಲಿ ಅದು.
ಹಾಂ,
ದೋಸ್ತ ತಗೊಳುನ ಫಿಕ್ಸ್ ರೀ, ಡೀಲ್ ಡನ್.
ಹಾಂ,
ಫಿಕ್ಸ್ ರೀ. ಹ್ಞೂ, ಹಂಗಾರ ಕ್ಯಾಶ್ ಕೊಡತ್ತೀರಿ ಏನು ಲೋನ್ ರೀ?
ಲೋನ್ ರೀ, ಲೋನ್.
ಲೋನ್ ರೀ.
ಲೋನ್ ರೀ.
ಹಾಂ, ಲೋನ್ ರೀ.
ಕ್ಯಾಶ್ ಕೊಟ್ರೆ ಚಲೋ ಆಕ್ಕಿತ್ತ.
ಲೋನ್ ಮಾಡಿಸ್ರಿ.
ಕ್ಯಾಶ್ ಇಲ್ರಿ, ಬಡೂರ ಅದೇವ್ರಿ, ಗೌಂಡಿ ಕೆಲಸ ಮಾಡ್ತೇವೆ, ಎಲ್ಲಿಂತ್ರ ಕ್ಯಾಶ್ ತಂದು ಕೊಡ್ಬೇಕ್ರಿ ನಿಮಗೆ?
ಇರ್ಲಿ ತಗೋರಿ. ಅವೆಲ್ಲ ಪ್ರೂಫ್ ತಂದಿರಿ?
ಹಾಂ, ಎಲ್ಲ ಐತ್ರಿ, ಎಲ್ಲ ಐತ್ರಿ documents ಐತ್ರಿ ಐತ್ರಿ ಐತ್ರಿ.
PAN card, Aadhaar card, bank passbook ತಮ್ಮ.
ನಮ್ಮ ದೋಸ್ತನ ಹೆಸ್ರ ಮೇಲೆ ತೊಗೊಳಕತ್ತೇನೆ ರೀ.
ಹಾಂ, ಮೊದಲು ಚೆಕ್ ಮಾಡಿ ನೋಡ್ತೇನೆ ರೀ ಅಲ್ಲಿ.
ಫೋಟೋನು ಅದಾವ ನೋಡ್ರಿ, ಒಂದು 15-20 ಫೋಟೋ ಅದಾವ.
ಏ ಅಷ್ಟು ಬ್ಯಾಡ್ರಿ, ಒಂದು ಎರಡು ಸಾಕ್ರಿ ಫೋಟೋ.
ಎಲ್ಲೆಲ್ಲ ಹಚ್ಕೋಬೇಕು ಹಚ್ಕೊಂಬಿಡ್ರಿ. ಹಾಂ, ದೋಸ್ತ, ತಾ ಫೋನ್ ತಾನಂತ.
ಹಾಂ. ಬರ್ತೇನೆ ತಗೋಣ.
ಆಯ್ತು ತಗೋ ದೋಸ್ತ.
ಹ್ಞೂ, ಚಾಗಿ ಕುಡಿಸ್ತೀಯನ?
ಬರ್ತೀಯ? ಏಪಾ, ಮತ್ತೆ ನಾಳೆ ಕುಡಿ ನಾನು ತಗೋಲಿ ಕೆಲ್ಸಕ್ಕೆ ಹೋಗುವಾಗ.
ಕೆಲಸ ಮುಗೀತಲ್ಲ ಈಗ.
ಏ, ನಾಳೆ ಕೆಲ್ಸಕ್ಕೆ ಹೋಗುದೈತಲ್ಲ, ಗೌಂಡಿ ಕೆಲ್ಸಕ್ಕೆ.
ಹ್ಞೂ, ಆಯ್ತು ತಗೋ. ಸರಿ ಸರಿ, ಹಾಂ, ಹುಷಾರ್.
ಹುಷಾರಾ? ಕವಿತಾ, ಕವಿತಾ, ಹೊರಗೆ ಬಾ ಇಲ್ಲಿ.
ಬಂದ್ರಿ, ತಗೊಂಡ್ ಬಂದ್ರಿ ಫೋನ? ತಗೊಂಬಂದ್ರಿ?
ಹಾ, ಹೆಂಗೈತಿ ಫೋನ್? ಹೆಂಗೈತಿ?
ಹ್ಞೂ, ಮಸ್ತ್ ಐತಲ್ರಿ.
ಕಲರ್ ಗಿಲ್ಲರ್ ನೋಡಿ ಹೆಂಗೈತಿ, ಮಸ್ತ್ ಐತಿಲ್ಲ, ದೊಡ್ಡದೈತಿ. ಹಂಗ ಹಿಂಗ ಹಿಂಗ ನೋಡಿ.
ಮಸ್ತ್ ಐತ್ರಿ.
ಹಾ, ಹಂಗ.
ಭಾರಿ ಐತ್ರಿ.
ಹಾ, ಮತ್ತೆ?
ಮಸ್ತ್ ಐತಿ ನೋಡ್ರಿ. ನಂಗೂ ಇಂಥ ಫೋನ್ ಕೊಡಿಸ್ರಿ.
ಹಾ,
ನಂಗೂ ಇಂಥ ಕೊಡಿಸ್ರಿ.
ಊಟ ಮಾಡಿದಿಲ್ಲ ಇಂಥ ಫೋನ್ ಬೇಕಾ? ಸುಮ್ಮನೆ ಮುಚ್ಕೊಂಡೆ ಈ ಮೊಬೈಲ ತಗೋ. ಇಂಥ ಮೊಬೈಲ್ ಬೇಕಂತ ಏನಂದಿದ್ದಿ? ಹೊಸಾದ್ ನೀವು ತಗೋರಿ, ಹಳೇದ್ ನನಗೆ ಕೊಡ್ರಿ, ನಮ್ಮ ಅವ್ವ ಕೂಡ ಮಾತಾಡಕಂತ ತಂದಿಲ್ಲ. ಮತ್ತಿದು ನೋಡಿದ ಮೇಲೆ ಕಣ್ ತಿರುಗಿ ಇಂಥದ್ದು ಕೊಡಸನ್ನತ್ತೇನು?
ಅಲ್ಲಿ ಮಸ್ತ್ ಐತಲ್ರಿ ಅದು.
ಪಡ್ ಅಂತ ಕೊಡ್ತೇನೆ. ನನಗದು ತಂದಿದ್ನ
ತಗೋರಿ, ನಾವು ಅಲ್ರಿ ಇದನ್ನ.
ಒಲ್ಲಿ.
ಅಲ್ರಿ ನಾ.
ಆಯ್ತು ಬಿಡು, ಇದು ಕೊಡುದಿಲ್ಲ ಹೋಗು.
ಅರೇ ಇಲ್ರಿ, ಬ್ಯಾಡ, ಇಲ್ಲಿ ಕೊಡ್ರಿ, ಅದನ್ನ ಕೊಡ್ರಿ.
ಕೊಡುದಿಲ್ಲ. ಮತ್ತೆ ಹಂಗ ಒಗದಾಡಕತ್ತಿ ಅಲ್ಲ, ನಿಮ್ಮ ಅಪ್ಪ ಕೊಡ್ಸಾನಂತ ಮಾಡಿ ಏನು?
ಯಾಕ್ರಿ?
ನಡಿ, ಸುಮ್ಮನೆ ಒಳಗೆ ನಡಿ, ಅಡಿಗೆ ಮಾಡಿ ಊಟ ಕೊಟ್ಟು ನಡಿ.
ಚಲೋ ಐತ್ ನೋಡ್ರಿ ಇದು, ಮಸ್ತ್. ಅಡ್ಗೆ ಮಾಡೇನ್ ಬರ್ರಿ, ಉಣ್ ಬರ್ರಿ.
ಶಂಕರ, ಶಂಕರ, ಅಲ್ಲಿ ಫೋನ್ ಹಚ್ಚಾಕತ್ತೇನು, ಫೋನ್ ಎಬ್ಸಾಕತ್ತಿಲ್ಲ ಅಲ್ಲಿ ನೀ?
ಇಲ್ಲ ದೋಸ್ತ, ನಾ ಜಳಕ ಮಾಡಾಕತ್ತಿದ್ದೆ ಅಲ್ಲ, ಫೋನ್ ಒಳಗಿತ್ತದ, ನನಗೆ ಕೇಳಿಸಿಯಲ್ಪ ಅದ ನಿನ್ನ ಫೋನ್ ಬಂದಿದ್ದ.
ಫೋನಿನ ಲೋನ್ ತುಂಬೋದೈತಲ್ಲ,
ತುಂಬ್ತೇನೆ ದೋಸ್ತ, ಸ್ವಲ್ಪ ರೊಕ್ಕದ ಪ್ರಾಬ್ಲಮ್ ಐತಿ ಆ ಮನ್ಯಾಗ. ನಾ ಇಲ್ಲ ದೋಸ್ತ, ನಾಳೆ ತುಂಬ್ತೇನೆ, ಪಕ್ಕಾ ತುಂಬ್ತೇನೆ ನಾಳೆ.
ಹಿಂಗೆ ಮಾಡ್ತೀರ ಅಂತೇಳಿ ಕೊಡ್ಸಾಕತ್ತಿರ್ಕಿಲ್ಲ ನಾನು. ನಾಳೆ ನಾಳೆ ಅನ್ಕೊಂತಾನೆ ಹೋಗ್ಬಿಡ್ದೇನೆ ಈಗ.
ಇಲ್ಲ ಇಲ್ಲಪ್ಪ, ನಾಳೆ ತುಂಬ್ತೇನೆ, ನಾ ಕೊಡುದಿಲ್ಲ ನಾತೇನೆ.
ಅಲ್ಲಲ್ಲೇ ದೊಡ್ಡ ದೊಡ್ಡ ಮಾತು ಮಾತಾಡಿದ್ಯಲ್ಲ ಫಸ್ಟ್ ಫಸ್ಟ್ ಕಂತಿಗೆ ಹಿಂಗೆ ಮಾಡಾಕತ್ತಿಲ್ಲ ನೀ.
ಇಲ್ಲ ದೋಸ್ತ, ನಾಳೆ ತುಂಬ್ತೇನೆ.
ನಾ ತುಂಬವ
ಹಾಂ, ನಿನ್ನ ಕಡೆ ಇದ್ರೆ ತುಂಬ, ಇಲ್ಲಾಂದ್ರೆ ಯಾರ ಕಡೆ ಅಡ್ಜಸ್ಟ್ ಮಾಡಿ ತುಂಬ, ನಾ ಕೊಡ್ತೇನೆ ನಾಳೆ.
ಈಗ ನಾಳೆ ನಾಳೆ ಅನ್ಕೊಂತಾನೆ ಹೋಗ್ಬಿಡುದಲ್ಲ.
ಇಲ್ಲಪ್ಪ, ನಾಳೆ ಪಕ್ಕಾ ಕೊಡ್ತೇನೆ.
ದೊಡ್ಡ ದೊಡ್ಡ ಮಾತು ಮಾತಾಡ ಬರ್ತೈತಿ ನಿಂಗೆ.
ಇಲ್ಲ ದೋಸ್ತ, ನಾಳೆ ಕೊಡ್ತೇನೆ.
ಫೋನ್ ಎಬಸದಾನೆ ನಾ ತುಂಬಲಿಲ್ಲ ಅಂದ್ರೆ ನೋಡ್ ಮತ್ತೆ.
ಇಲ್ಲ, ತುಂಬ್ತೇನಪ್ಪ ನಾಳೆ. ಆಯ್ತು ಆಯ್ತು.
ದೋಸ್ತ, ಏನಾತ್ಲೆ ದೋಸ್ತ? ಹಾಂ, ಫೋನಿನ ಕಂತು ಏನಾತ? ಹಾಂ, ಒಂದನೇ ಕಂತು ಲೇಟ್ ಆಗಿ ಕೊಟ್ರಿ, ಈಗ ಎರಡನೇ ಕಂತು ಬಂದೈತೆ ಅಂತ ಹೇಳಿ ಫೋನ್ ಹಚ್ಚಿದ್ರ ಫೋನ ಕಟ್ ಮಾಡತ್ತೀಪ. ಹಾಂ, ಹೋದ್ ಸಲ ದಂಡ ಬಿತ್ತು ನನಗೆ.
ಕೊಡ್ತೇನ್ಲೇ ದೋಸ್ತ, ಕೊಡ್ತೇನೆ.
ಯಾವಾಗ ಕೊಡ್ತಿ?
ಕೆಲ್ಸಕ್ಕೂ ಹೋಗಿಲ್ಲ, ನಾಳೆ ಕೊಡ್ತೇನೆ, ಪಕ್ಕಾ ಕೊಡ್ತೇನಪ್ಪ ನಾಳೆ.
ಕೆಲಸ ನೀನ ಸೂಟಿ ಮಾಡತ್ತೀಯಲ್ಲ, ಕೆಲ್ಸಕ್ಕೆ ಬಾ ಅಂದ್ರೆ.
ಇಲ್ಲಪ್ಪ ಕೊಡ್ತೇನೆ. ಅದ ಫೋನ್ ತೊಗೊಂಡೇನಲ್ಲ, ಫೋನ್ಯಾಗ ಹೊಕ್ಕಾಕತ್ತೆ ನನ್ಗೆ, ಕೆಲ್ಸದ ಕಡೆ ತಲೆನ ಹೋಗುವಲ್ತ, ಕೊಡ್ತೇನಪ್ಪ ನಾಳೆ.
ಅಣ್ಣಾರ್ ನಾಳೆ ಎಷ್ಟೊತ್ತಿದ್ರು ಕೊಡ್ತೈತ್ರಿ, ತಪ್ಸಂಗಿಲ್ರಿ.
ನೋಡ್ರಿ ಮತ್ತೆ ನೀವು ಹೇಳಾಕತ್ತೀರಿ ಅಂತ ಹೇಳಿ ಹೊಂಟೇನ್ ನಾನು. ಏ ನೋಡ್ಲಿ, ಕೊಡ್ಬೇಕು ನೋಡಿ ನಾಳೆ ಫೋನ್ ಎಬ್ಸದನ.
ಆಯ್ತು, ಹಾಂ ಹಾಂ.
ಅಯ್ಯೋ, ಇವನ ಅಪ್ಪನ ಎಲ್ಲಿ ಹೋಗ್ಯಾನ ಮಾರ, ಇವ್ ಮನಿಗೆ ಚಾವಿ ಹಾಕಿ. ಈಗ ನೋಡಿದ್ರೆ ಮೂರನೇ ಕಂತು ಬಂದೈತಿ, ತುಂಬಲಿಲ್ಲ ಅಂದ್ರೆ ದಂಡ ಬೀಳ್ತೈತಿ. ಯಪ್ಪ, ಚಲೋ ಕೊಡ್ಸೀನಪ್ಪ ಹಿಂಗೆ ಫೋನ್ ನಾನು ನನ್ನ ಹೆಸರ ಮ್ಯಾಗ ಲೋನ್ ಮಾಡಿಸಿ. ಅಯ್ಯೋ,
ಹೋದ್ನೇನಪ್ಪ ಬಾಡ್ಯಾನ ಮಗ, ತಿಂಗಳಾತಂದ್ರೆ ಬಂದ್ಬಿಡ್ತಾನ, ರೊಕ್ಕ ತುಂಬಲೆ ರೊಕ್ಕ ತುಂಬಲೆ ಅಂಥೇಳಿ.
ಹೋದ್ರಿ?
ಹ್ಞೂ ಹೋದ ತಾರ ಕೀಲಿಕಾಯಿ ತಾರ.
ಅಲ್ರಿ, ನನಗೆ ಎಲ್ಲಿ ಕರ್ಕೊಂಡು ಹೊಂಟಿರಿ ನೀವು?
ಇಲ್ಲೇ ಐತ್ ನೋಡ್ರಿ ಸರ್ ಅವ್ನ ಮನಿ, ಇಲ್ಲದ ನೋಡ್ರಿ.
ಅಲ್ಲೋ, ಫೋನ್ ನಿನ್ನ ಹೆಸರು ಮೇಲೆ ಐತಿ, ಹೌದಿಲ್ಲೋ?
ಹಾಂ ರೀ. ಹ್ಞೂ ಐತ್ರಿ. ಹ್ಞೂ ರೀ.
ನೀ ಕಟ್ಟಬೇಕು, ಅವ ಯಾಕೆ ಕಟ್ಟತಾನೆ?
ಅವ್ನು ಕಟ್ತಾನಂತೇಳಿ ತೊಗೊಂಡ್ರಿ ಫೋನ್. ಏ ಸರ್ ಬಂದಾರ ನೋಡ್ಲಿ, ಲೋನ್ ತುಂಬಲಿ.
ತುಂಬುತ್ತೇನ್ಲೇ ದೋಸ್ತ, ತುಂಬುದಿಲ್ಲ ಅಂತ ಅಂದೇನೆ, ರೊಕ್ಕ ಇಲ್ಲಿಗ ನಾಳೆ ತುಂಬ್ತೇನಪ್ಪ.
ತಿಂಗಳ ತಿಂಗಳ ಹಿಂಗ ಹೇಳ್ತಿಲ್ಲ ನೀನು. ಹಾಂ, ಬ್ಯಾಂಕ್ದವ್ರು ನನಗೆ ಫೋನ್ ಹಚ್ಚಕತ್ತಾರ ಅವ್ರು.
ಅಲ್ಲಿ ರೊಕ್ಕ ತುಂಬಾಕತ್ತಿಲ್ಲ ಅಂತೇಳಿ ಬ್ಯಾಂಕ್ದವ್ರ ಮನೆಗೆ ಕರ್ಕೊಂಬಂದ್ಯಾ?
ಮತ್ತು ಅವ್ರು ಫೋನ್ ಹಚ್ಚಿ ನನಗೆ ಕಾಡ್ತಾರ, ನೀ ರೊಕ್ಕ ಕೊಟ್ಟಿಲ್ಲ ಅದಕ್ಕೆ ಕರ್ಕೊಂಬಂದೆ ನಾನು.
ಕೊಡ್ತೇನೆ ದೋಸ್ತ, ನಾಳೆ ಕೊಡ್ತೇನೆ. ನಿನ್ನ ಕಡೆ ಇದ್ರೆ ನೀ ತುಂಬ, ನಾಳೆ ಕೊಡ್ತೇನೆ ನಾನು ನಿನಗೆ.
ಎಲ್ಲಿಂದ ತುಂಬಲ್ಪ, ನಮ್ಮ ಕಡೆ ರೊಕ್ಕ ಇಲ್ಲಿಗೆ.
ಅಲ್ಲೋ, ನಿನ್ನ ಹೆಸರ ಮೇಲೆ ಐತಿ, ಹೌದಿಲ್ಲೋ?
ಹಾಂ ರೀ. ಐತ್ರಿ. ಹ್ಞೂ ರೀ.
ತುಂಬೋ ನೀ ನಮಗ.
ಫೋನ್ ಅವು ತೊಗೊಂಡನ್ರಿ ಸರ್.
ಫೋನ್ ಅವ ತಗೊಂಡಾನ, ಹೌದಿಲ್ಲೋ?
ಹ್ಞೂ ರೀ. ಹ್ಞೂ ರೀ.
ಲೋನ್ ಯಾರ ಮೇಲೆ ಐತಿ?
ನನ್ನ ಮ್ಯಾಗ ಐತ್ರಿ.
ನಿನ್ನ ಮ್ಯಾಗ ಐತಿ.
ಹ್ಞೂ ರೀ.
ಆಧಾರ್ ಕಾರ್ಡ್ ಯಾರ್ದು ಕೊಟ್ಟಿರಿ?
ನಂದು ಕೊಟ್ಟೇನ್ರಿ.
ಫೋಟೋ ಯಾರ್ದು ಕೊಟ್ಟಿರಿ?
ನಂದು ಕೊಟ್ಟೇನ್ರಿ.
ಎಲ್ಲ ನಿಂದು ಕೊಟ್ಟಿ.
ಹ್ಞೂ ರೀ.
ಬ್ಯಾಂಕ್ ಪಾಸ್ಬುಕ್ ನಿಂದ ಕೊಟ್ಟಿ, ಹೌದಿಲ್ಲೋ?
ನಂದ ಕೊಟ್ಟೇನ್ರಿ. ಹ್ಞೂ ರೀ. ಹ್ಞೂ ರೀ.
ಅವ್ಯಾಕ್ ತುಂಬ್ತಾನು?
ಫೋನ್ ಅವು ತೊಗೊಂಡನ್ರಿ, ಲೋನ್ ನನ್ನ ಮ್ಯಾಗ ಕುಂದ್ರಿಸ್ಯಾನ್ರಿ ಸರ್.
ನೋಡಿಲ್ಲಿ, ಹೊಳ್ಳ ಮಳ್ಳ ಹಿಂಗ ಬರುದು ಹೋಗುದು ಮಾಡಂಗಿಲ್ಲ ನಾವ.
ಹ್ಞೂ ರೀ.
ದಂಡ ಹಾಕೇತ್ ನೋಡಿ ನಿನ್ ಮೇಲೆ.
ಹ್ಞೂ, ದಂಡ ನನಗೆ ಬೀಳ್ತೈತ್ರಿ. ತುಂಬ್ತೇನೆ ಬರ್ರಿ ಸರ್. ಏ ನೀ ನಾಳೆ ಕೊಡ್ಬೇಕು ನೋಡ್ಲಿ.
ಲೋನ್ ತಗೋತಾರ.
ಇವಂಗ ನೋಡದ, ನಾ ಲೋನ್ ಮ್ಯಾಗ ಫೋನ್ ಕೊಡ್ಸಿದ್ದ.
ಇವಂಗ ಏನ?
ಹಾ, ತಿಂಗಳ ತಿಂಗಳ ಕಡ್ಸಾಕತ್ತಾನ ಮಾರಾಯ, ಲೋನ ತುಂಬಾಕತ್ತಿಲ್ಲ.
ಮಾಡ್ತೇನೆ ತಡಿ ಇವಂಗ.
ತಿಂಗಳ ತಿಂಗಳ ತಪ್ಸಾಕತ್ತಾನ ಮಾರಾಯ. ನೀ ಕೊಡು ಧಮ್ಕಿಗೆ ಹೆದರಿಕ್ಯಾರ, ಒಮ್ಮೆ ಕೊಡ್ಬೇಕು ನೋಡು ಎಲ್ಲ ರೊಕ್ಕ.
ನೀವು ಇಲ್ಲೇ ನಿಂದರ್ರಿ, ನಾ ಓಡಿ ಹೋಗಿ ಹಿಡಿತೇನೆ ಅವಂಗ.
ಹಾ.
ಹಿಡಿರ್ಲಿ ಅವಂಗ.